ಛಲವಾದಿ ಸಮಾಜದವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಎಂದು ಅರವಿಂದ್ ಘಟ್ಟಿ ಹಾಗೂ ಶ್ರೀ ಬಸವನಾಗಿದೇವ್ ಸ್ವಾಮೀಜಿ, ಛಲವಾದಿ ಮಹಾಸಂಸ್ಥಾನ ಮಠ, ಚಿತ್ರದುರ್ಗ ಆಗ್ರಹ. ಶನಿವಾರರಂದು ನಡೆದ ಚಿಕ್ಕೋಡಿ ಪಟ್ಟಣದ ಅರವಿಂದ್ ಘಟ್ಟಿ ಅವರ ಫಾರ್ಮ್ ಹೌಸ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರಂಭದಿಂದಲೂ ದಲಿತ ಸಮುದಾಯವು ಕಾಂಗ್ರೆಸ್ ಪಕ್ಷದ ಬೆನ್ನಿಗೆ ನಿಂತಿದೆ. ಪಕ್ಷದಿಂದ ಹೆಚ್ಚಿನ ಶಾಸಕರು ವಿಧಾನಸಭೆಗೆ ಆಯ್ಕೆಯಾದರೂ ರಾಜ್ಯದಲ್ಲಿ ಇದುವರೆಗೆ ಒಬ್ಬನೇ ಒಬ್ಬ ದಲಿತರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಿಲ್ಲ. ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಪಕ್ಷದ ಹೈಕಮಾಂಡ್ ಈ ನಿಟ್ಟಿನಲ್ಲಿ ದಿಟ್ಟ ನಿರ್ಧಾರ ಕೈಗೊಳ್ಳಬೇಕು. Mallikarjun Kharge, Doctor G Parameshwar, H C Mahadevappa, Priyank Kharge ಹಲವು ನಾಯಕರು ಹಲವು ವರ್ಷಗಳಿಂದ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟಿದ್ದಾರೆ. ಅತಿ ಹೆಚ್ಚು ಮತಗಳಿರುವ ನಮ್ಮ ಸಮುದಾಯದವರನ್ನು ಮುಖ್ಯಮಂತ್ರಿ ಹುದ್ದೆಗೆ ಕಾಂಗ್ರೆಸ್ ಪಕ್ಷ ಕಡೆಗಣಿಸುತ್ತಿದೆ. ಇದು ನಮ್ಮ ದೌರ್ಭಾಗ್ಯ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಛಲವಾದಿ ಸಮಾಜದವರನ್ನ ಮುಖ್ಯಮಂತ್ರಿ ಮಾಡಬೇಕು, ಇಲ್ಲದಿದ್ದರೆ ಬರುವ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಎಂದು ಈ ವೇಳೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಹಾಲಿಂಗಪ್ಪ ಕೋಳ್ಕರ್, ರವಿ ಬಸ್ತವಾಡ್ಕರ್, ದಯಾನಂದ್ ಕಾಂಬ್ಳೆ, ವಿನೋದ್ ಚಿತಡೆ, ಅರ್ಜುನ್ ಮಾನೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಉದ್ದೇಶ ತಮಗೆಲ್ಲ ಗೊತ್ತಿದ್ದ ಹಾಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಸುಮಾರು ಎಪ್ಪತ್ತೈದು ವರ್ಷಗಳ ಕಳೆದರೂ ಕೂಡ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಸಂದರ್ಭ ದಲಿತ ಸಮುದಾಯಕ್ಕಿದ್ರೂ ಕೂಡ ಅದನ್ನು ಅವರಿಗೆ ನೀಡದೆ ಇನ್ನೊಬ್ಬರು ಕೇವಲ ಮೂರು ಪರ್ಸೆಂಟು ಐದು ಪರ್ಸೆಂಟು ಇರತಕ್ಕಂಥ ಜನಸಂಖ್ಯೆಯವರೇ ಕರ್ನಾಟಕದ ಚುಕ್ಕಾಣಿಯನ್ನು ಹಿಡ್ಕೊಂಡು ಬಂದಿದ್ದಾರೆ. ಈಗೊಂದು ಕಾಲ ಬಂದಿದೆ, ಮುಖ್ಯಮಂತ್ರಿಗಳ ಬದಲಾವಣೆ ಅನ್ನುವಂಥ ಒಂದು ಪದ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರತಕ್ಕಂಥ ಛಲವಾದಿ ಸಮುದಾಯ ಸಾಕಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಮತಗಳನ್ನು ನೀಡಿ ಬೆನ್ನೆಲುಬಾಗಿ ನಿಂತಿದೆ. ಇದನ್ನಾದರೂ ಅರಿತುಕೊಂಡು ದೇಶದಲ್ಲಿರ್ತಕ್ಕಂಥ ಎ I C C ಅಧ್ಯಕ್ಷರು ಮತ್ತೆ ಅದರ ಮುಖ್ಯಸ್ಥರುಗಳು ಸೇರಿ ಒಂದು ಒಳ್ಳೆಯ ನಿರ್ಧಾರವನ್ನ ಕೈಕೊಂಡು ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಛಲವಾದಿಯ ಸಮುದಾಯದ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡಬೇಕನ್ನುವಂತಹ ಒತ್ತಾಯದ ಮೇರೆಗೆ ನಾವು ಇವತ್ತು ರಾಜ್ಯದಂತ ಒಂದು ಹೋರಾಟವನ್ನ ಮಾಡಲಿಕ್ಕೆ ನಿರ್ಧಾರ ಕೈಗೊಳ್ತಾ ಇದ್ದೀವಿ.
ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ಒಂದು ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ಜಿ ಪರಮೇಶ್ವರ್ ಆಗಿರ್ಬೋದು, ಅಥವಾ ಮಹದೇವಪ್ಪ ಆಗಿರ್ಬೋದು, ಅಥವಾ ಪ್ರಿಯಾಂಕ ಖರ್ಗೆ ಅವರಾಗಿರ್ಬೋದು. ಇವರಲ್ಲಿ ಯಾರಲ್ಲಾದರೂ ಒಬ್ಬನಾದರೂ ಅವರು ಮುಖ್ಯಮಂತ್ರಿ ಮಾಡಿದರೆ ಈ ಸಮುದಾಯಕ್ಕೆ ಒಂದು ನ್ಯಾಯ ದೊರಕಿಸಿಕೊಟ್ಟಂಗೆ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಸವಲಿಂಗ ನಮಃ. ಮಹಾಮಾನವತಾವಾದಿಗಳಾದಂಥ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಎನ್ನ ಋಣಬಂಧದಲ್ಲಿ ನೆನೆಸಿ, ಸಂವಿಧಾನದ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನನ್ನ ಮುಖ್ಯ ಪ್ರಾಣದೇವರಾಗಿ ಪ್ರತಿಷ್ಠಾಪಿಸಿಕೊಂಡು ಈ ದಿನದ ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದೇನೆ. ಪ್ರಸ್ತುತ ಸಂದರ್ಭದಲ್ಲಿ ನಮ್ಮ ಮುಖಂಡರಾದಂಥ ಅರುಣ್ ಗಟ್ಟಿಯವರು ಹೇಳ್ದಾಗೆ ಈಗ ಒಂದು ಸಂದರ್ಭ ನಡೀತಾ ಇದೆ. ಪರಿಶಿಷ್ಟ ಮುಖ್ಯಮಂತ್ರಿಯನ್ನು ಮಾಡಬೇಕು ಅನ್ನೋಂಥ ವಿಚಾರ ಬಂದಿದೆ. ಮುಖ್ಯಮಂತ್ರಿಯ ಬದಲಾವಣೆ ಅಂತಕ್ಕಂಥದ್ದು ಕೂಡ ನಡೀತಾ ಇದೆ. ಹಾಗೆ ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಜಗದ್ಗುರು ಛಲವಾದಿ ಗುರುಪೀಠದ ಪೀಠಾಧ್ಯಕ್ಷ ಸ್ವಾಮೀಜಿ ಏನು ಕಿವಿ ಮಾತನ್ನು ಆಡಳಿತ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತ ಅಂತಂದರೆ, ಮೊದಲಿನಿಂದಲೂ ಕೂಡ ನಮ್ಮ ಸಮುದಾಯ ಅತಿ ಹೆಚ್ಚಿನದಾಗಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಇರ್ತಕ್ಕಂಥದ್ದು ಎ ಐ ಸಿ ಸಿ ಮಟ್ಟದಲ್ಲಿ ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ ಮನವರಿಕೆ ಆಗಿದೆ ಅಂತಂದರೆ ತಪ್ಪಾಗಲಾರ್ದು. ನಾನು ಈ ಹಿಂದೆಯೇ ಸೋನಿಯಾಜಿಯವ್ರನ್ನ ಭೇಟಿ ಮಾಡಿ ಹಲವಾರು ಅಭಿವೃದ್ಧಿ ವಿಚಾರಗಳನ್ನು ಮಾತಾಡಿಕೊಂಡು ಬಂದಿದ್ದೆ. ಹಾಗಾಗಿ ಅವರು ಆ ಬಗ್ಗೆ ಕ್ರಮ ವಹಿಸಿದ್ದಾರೆ ಅನ್ನೋದಕ್ಕೆ ನನಗೆ ಭಾಳಷ್ಟು ನಂಬಿಕೆ, ವಿಶ್ವಾಸ ಇದೆ. ಪ್ರಸ್ತುತ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿಯ ಬದಲಾವಣೆ ಅಂತಕ್ಕಂಥ ಮಾತನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎದ್ದಿದೆ. ನಾವು ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಎ ಐ ಸಿ ಸಿ ಅಧ್ಯಕ್ಷರು ಖರ್ಗೆ ಅವರು, ನಮ್ಮ ಜಿ ಪರಮೇಶ್ವರ್ ಅವರು, ಮಹಾದೇವಪ್ಪ ಅವರು, ಹಾಗೆ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಎಲ್ಲರೂ ಕೂಡ ನಾಯಕರು ಇದ್ದಾರೆ. ಹಾಗೆ ನಮ್ಮ ಪರಿಶಿಷ್ಟರಲ್ಲಿ ನಮ್ಮ ಇವರು ಮುನಿಯಪ್ಪನವರು, ಹಲವಾರು ನಾಯಕರುಗಳು ಕೂಡ ಇದ್ದಾರೆ. ಇವರಲ್ಲಿ ಯಾರನ್ನು ನಾವು ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಎ ಐ ಸಿ ಸಿ ಮಟ್ಟದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ಆಯ್ಕೆ ಮಾಡಲಿ ಅಂತ ಆಗ್ರಹ ಮಾಡೋದಕ್ಕೆ ಇಷ್ಟಪಡ್ತೇನೆ.
ನಾಯಕರಾದಂಥ ಅರುಣ್ ಗಟ್ಟಿ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಛಲವಾದಿ ಸಮಾಜದ ವತಿಯಿಂದ ನಾವು ಈ ಮೂಲಕ ಪತ್ರಿಕಾ ಪರಿಷತ್ತಿನಲ್ಲಿ ನಮ್ಮ ಮಠಾಧೀಶರಾದಂಥ ನಾಗಿದೇವ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತು ಸ್ಪಷ್ಟಪಡಿಸುವುದೇನೆಂದರೆ, ಕಳೆದ ಸುಮಾರು ಸ್ವತಂತ್ರ ಸಿಕ್ಕ ಐವತ್ತು ಎಪ್ಪತ್ತೈದು ವರ್ಷಗಳಿಂದ ಪರಿಶಿಷ್ಟರನ್ನು ಮುಖ್ಯಮಂತ್ರಿ ಮಾಡುತ್ತಾರೆ ಮುಖ್ಯಮಂತ್ರಿ ಮಾಡ್ತಾರೆ ಅಂತೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟವಾಗಿ ನಾವು ಬೆಂಬಲ ಕೊಡ್ತಾ ಬಂದೀವಿ. ಮೊಟ್ಟ ಮೊದಲು ಕೆ ಎಚ್ ರಂಗನಾಥ್ ಅವರಿಗೆ ಮುಖ್ಯಮಂತ್ರಿ ಕೊಡ್ತಾನಂದ್ರು, ಅವ್ರಿಗೆ ಕೊಡಲಿಲ್ಲ. ಬಿ ಬಸವನಪ್ಪ ಕೊಡ್ತಾನಂದಿದ್ರು, ಅವ್ರಿಗೂ ಕೊಡಲಿಲ್ಲ. ತದನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಕೊಡ್ತಾನಂದಿದ್ರು, ಅವ್ರಿಗೂ ಕೊಡಲಿಲ್ಲ. ಆಮೇಲೆ ಪರಮೇಶ್ವರಪ್ಪರ ಕೊಡ್ತಾನಂದ್ರು, ಅವ್ರಿಗೆ ಕೊಡಲಿಲ್ಲ. ಇದು ಬಹಳ ಖೇದದಿಂದ ಹೇಳುವಂಥ ಮಾತು. ಯಾಕೆ ಅಂತಂದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ. ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಬಂದಿದ್ದೀವಿ. ಇಡೀ ದಲಿತ ಸಂಘಟನೆಗಳು ಸಹಿತ ಎಲ್ಲ ಕನ್ನಡ ಕರ್ನಾಟಕ ರಾಜ್ಯದಲ್ಲಿ ನಾವು ಪರಿಶಿಷ್ಟರು ಅಂದರೆ ಛಲವಾದಿ ಸಮಾಜದವರು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಬೆನ್ನೆಲುಬಾಗಿ ನಿಂತು ಅವರ ಅಧಿಕಾರಕ್ಕೆ ತಂದಿದ್ದೀವಿ. ಇಂಥ ಒಂದು ಸನ್ನಿವೇಶದಲ್ಲಿ ಈಗ ಮುಖ್ಯಮಂತ್ರಿ ಸ್ಥಾನವು ಬದಲಾವಣೆ ಮಾಡ್ತಾ ಇದ್ರೆ ಬದಲಾವಣೆ ಮಾಡ್ತಾರೆ ಕೂಗ ಬರ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಕರ್ನ ಮಲ್ಯ ಖರ್ಗೆಜಿ ಖರ್ಗೆಜಿಯವರಾಗಲಿ ಅಥವಾ ಪ್ರಿಯಾಂಕಾ ಖರ್ಗೆಜಿಯವರಾಗಲಿ ಅಥವಾ ಜಿ ಪರಮೇಶ್ವರಪ್ಪ ಆಗಲಿ ಅಥವಾ ಮಹದೇವಪ್ಪ ಆಗಲಿ, ಇವು ನಾಲ್ಕು ಜನದಲ್ಲಿ ಯಾರ್ಯಾದ್ರೂ ಮುಖ್ಯಮಂತ್ರಿ ಕೊಟ್ಟಿದ್ರೆ ನಮ್ಮ ಸಮಾಜ ಒಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತದೆ ಕಾಂಗ್ರೆಸ್ ಪಕ್ಷಕ್ಕೆ. ಮುಂದಿನ ದಿನದಲ್ಲಿ ಸಹಿತ ನಾವು ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀವಿ. ಮತ್ತು ಇದೇ ತರ ಮುಂದುವರೆದ್ರೆ ಅಂತಂದ್ರೆ ನಿಜವಾಗ್ಲೂ ನಮಗೆ ಬಹಳಷ್ಟು ಖೇದ ಆಗ್ತಾ ಇದೆ. ಇಲ್ಲ ಅಂತಂದ್ರೆ ಹೋರಾಟ ಮುಖಾಂತರ ಮಾಡಬೇಕಾಗ್ತದೆ ಅಂತ ಹೇಳಿ ನಾವು ಇವತ್ತು ರಾಜ್ಯ ಕರ್ನಾಟಕ ರಾಜ್ಯದ ಸರ್ಕಾರ ಇದು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಅವರು ಅವ್ರ ಲೀಡರ್ಸಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ತಕ್ಷಣ ಇದನ್ನು ಇದನ್ನು ಗಮನ ಕೊಟ್ಟು ಗಮನ ಕೊಟ್ಟು ನಮ್ಮ ಛಲವಾದಿ ಸಮಾಜಕ್ಕೆ ಪ್ರಾಶಸ್ತ್ಯ ಕೊಟ್ಟು ಮುಖ್ಯಮಂತ್ರಿ ಮಾಡಿ ಮಾಡಬೇಕಂತ ಹೇಳಿದ್ರಿಂದ ನಾನು ಈ ಮೂಲಕ ನಮ್ಮ ಶ್ರೀ ಅರವಿಂದ್ ಘಟ್ಟಿ ನೇತೃತ್ವದಲ್ಲಿ ನಾನು ಬೆಂಬಲ ವ್ಯಕ್ತಪಡಿಸಿ ನನ್ನ ಹೇಳಿಕೆಯನ್ನು ವ್ಯಕ್ತಪಡಿಸ್ತೇನೆ.